Sri harkood ವಾಹಿನಿಗೆ ಸ್ವಾಗತ.
ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಸುಕ್ಷೇತ್ರ ಹಾರಕೂಡ ಸಂಸ್ಥಾನ ಹಿರೇಮಠದಲ್ಲಿ ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಬೆಂಬಳಖೇಡ ಗ್ರಾಮದ ಶ್ರೀಮತಿ ಬಸವಜ್ಯೋತಿ ಶ್ರೀ ಶಾಂತವೀರ್ ಕೊಡಂಬಲ್ ದಂಪತಿಗಳು ತಮ್ಮ ಸುಪುತ್ರನ ಜಾವಳ ಕಾರ್ಯಕ್ರಮದಲ್ಲಿ ಹಾರಕೂಡದ ಪೂಜ್ಯಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ತುಲಾಭಾರ ನೆರವೇರಿಸಿ ಆಶೀರ್ವಾದ ಪಡೆದರು. ಕಾರ್ಯಕ್ರಮದಲ್ಲಿ ಕೂಡಂಬಲ ಪರಿವಾರ ಹಾಗೂ ಬಂಧು ಮಿತ್ರರು ಉಪಸ್ಥಿತರಿದ್ದು ಹಾರಕೂಡ ಪರಮ ಪೂಜ್ಯರ ದರ್ಶನಾಶೀರ್ವಾದ ಪಡೆದರು.
ತುಲಾಭಾರ, ತುಲಾಭಾರ, 683ನೆಯ ತುಲಾಭಾರ, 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 683ನೆಯ ತುಲಾಭಾರ. ಶಾಮರಾವ್ ಕಾಶಿರಾಯ ಬೇಕಲಖೇಡವರು ಮಾಡುವ ಶಾಂತಿವೀರ ಕಾಶಿನಾಥ ಕೋಡಂಬಲ ಬೇಂದ್ರಖೇಡವರ ಮಾಡುವ ತುಲಾಭಾರ, 683ನೆಯ ತುಲಾಭಾರ, ತುಲಾಭಾರ. ಕಾಶಿನಾಥ ಕೋಡಂಬಲವರ ಮನೆತನಕ್ಕೆ ಹಾರಕೂಡ ಗುರುವಿನ ಆಶೀರ್ವಾದವು ಸದಾವಕಾಲ ಇರಲೆಂದು, ಸದಾವಕಾಲ ಇರಲೆಂದು, ಸದಾವಕಾಲ ಇರಲೆಂದು ಚನ್ನವೀರ ಶಿವಾಚಾರ್ಯರ ತುಲಾಭಾರ ಕಣತುಂಬ ನೋಡಿ ನಾವು ಧನ್ಯರಾಗೋಣ, ಆನಂದರಾಗೋಣ. ಚನ್ನವೀರ ಶಿವಾಚಾರ್ಯರ.
ಜಗ ಬೆಳಗಿದ ಜಂಗಮರು ಚನ್ನವೀರ ಗುರುವರರು, ಜಗ ಬೆಳಗಿದ ಜಂಗಮರು ಚನ್ನವೀರ ಕಲ್ಯಾಣದ ಕಲ್ಪತರು, ಕಲ್ಯಾಣದ ಕಲ್ಪತರು, ಕಲ್ಯಾಣದ ಕಲ್ಪತರು, ಜಗವನ್ನೇ ಬೆಳಗಿದರು. ಜಗ ಬೆಳಗಿದ ಜಂಗಮರು ಚನ್ನವೀರ ಗುರುವರರು. ಜಗ ಬೆಳಗಿದ ಜಂಗಮರು ಚನ್ನವೀರ ಗುರುವರರು. ಪದ್ಮಪಾದ ಗುರುವರರು, ಶುದ್ಧಾತ್ಮದ ಸಿರಿಯವರು, ಪರಮ ಪೂಜ್ಯ ಪಾವನರು, ಜಗದೋದ್ಧಾರಕರು, ದರೆಯ ಬೆಳಗ ಬಂದವರು, ಭವ್ಯ ಚನ್ನವೀರ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harkood SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.